ಏನ ಇದು?
ಅಣ್ಣ, ಇದು ನಂದಣ್ಣ.
ಹೊಸ ಬ್ಯಾಗ್ ಇದ್ದಂಗೈತೆ.
ಹ್ಞೂ ಅಣ್ಣ, ಬೆಟ್ಟಕ್ಕೆ ಹೊಂಟಿವ್ನಣ್ಣ.
ಎಲ್ಲಿ ನೋಡ್ಕೊಂಬಂದೆ?
ಅಣ್ಣ, ಇದು ನಂದಣ್ಣ.
ನಾನು ನನ್ನ ಹೆಂಡತಿನ ಮದುವೆ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಮ್ಮದು ಲವ್ ಮ್ಯಾರೇಜು.
ಹೌದಾ ಸರ್?
ಅದರಲ್ಲೂ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್. ಆದರೆ ನಮಗೇನು ತೊಂದರೆ ಆಗಲಿಲ್ಲ, ಯಾಕೆಂದರೆ ಅವ್ರ ತಂದೆ, ನಮ್ಮ ತಂದೆ ಎಲ್ಲ ನಿಂತ್ಕೊಂಡೇ ಮದುವೆ ಮಾಡಿದ್ರು. ಆದರೆ ನನ್ನ ಹೆಂಡತಿ ಒಂದು ಕಂಡೀಷನ್ ಹಾಕಿದ್ಲು.
ಏನು ಕಂಡೀಷನ್ ಸರ್?
ನಾಟಕಗಳನ್ನು ಮಾಡಬಾರ್ದು.
ಮದುವೆ ಆದಮೇಲೆ?
ಹೌದು, ಸಿನಿಮಾ ಮಾಡಬಾರ್ದು ಅಂತ. ನಾನು ಓಕೆ ಓಕೆ ಅಂತ ಎಲ್ಲದಕ್ಕೂ ಓಕೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಓಡೋಗ್ಬಿಡ್ತಾಳೆ ಇವಳು ಅಂತ. ಯಾಕೆಂದರೆ ಈ ಮುಸುಡಿಗೆ, ಈ ವಿದ್ಯಕ್ಕೆ ಇನ್ನು ಯಾವ ನನ್ನ ಮಗ ನನಗೆ ಹೆಣ್ಣು ಕೊಡೋನು ಸ್ವಾಮಿ? ಏನೋ ಅಪ್ಪಿತಪ್ಪಿ ಯಾವುದೋ ಒಂದು ಅಪ್ಪಿತಪ್ಪಿ ಸಿಕ್ಕಾಕೊಂಬಿಟ್ಟಿತ್ತು, ಬಿಟ್ಟರೆ ಕೆಟ್ಟೆ ಅಂತ. ಸರಿ ಆಯಿತು, ಓಕೆ ಓಕೆ ಅಂದೆ. ಮದುವೆ ಆಯಿತು. ಮದುವೆ ಆದಮೇಲೆ ನಾಟಕ ನೋಡೋದಕ್ಕೆ ನಿಧಾನಕ್ಕೆ ಕರ್ಕೊಂಡು ಹೋದೆ.
ನೀವು ಒಂದೇ ಊರವರು ಅಥವಾ ಬೇರೆ ಬೇರೆ ಊರವರು ಸರ್, ಲವ್ ಮ್ಯಾರೇಜ್ ಅಂದರೆ?
ಇಲ್ಲ, ಒಂದೇ ಊರೇ. ಇಲ್ಲೇ ನಮ್ಮ ಏರಿಯಾದಲ್ಲೇ ಇದ್ಲು. ಬೆಂಗಳೂರವರೇ, ಇಲ್ಲೇ ಇದ್ದರು. ಹೀಗೆ ಎಲ್ಲ ಪರಿಚಯ ಆಯಿತು. ಪರಿಚಯ ಆಗಿ ಹಾಗೆ ಪ್ರೀತಿ ವಿಶ್ವಾಸ ಶುರುವಾಗಿ ಎಲ್ಲ ಮದುವೆ ಮಾಡ್ಕೋಬೇಕು ಅನ್ನೋ ಲೆವೆಲಿಗೆ ಬಂತು. ಆಗ ನಮ್ಮ ಅಪ್ಪನಿಗೆ ವಿಷಯ ಗೊತ್ತಾಯಿತು. ನಮ್ಮಪ್ಪ ಅವ್ರ ತಂದೆನ ಕರೆಸಿದ್ರು. ಕರ್ಸಿ ಅವ್ರ ತಂದೆ ಬಂದರು. ಏನು ಸಾರ್, ಮಕ್ಳು ಹಿಂಗೆ ಮಾಡ್ಕೊಂಬಿಟ್ಟಿದ್ದಾರೆ? ಏನು ಮಾಡ್ಕೊಂಬಿಟ್ಟಿದ್ದಾರೆ? ಇಲ್ಲ ಸರ್, ಲವ್ ಮಾಡಿದ್ದಾರೆ, ಮದುವೆ ಮಾಡ್ಕೊಂಬಿಡ್ತಾರೆ. ಮಾಡಿರಿ, ಯಾಕೆ ನೀವು ಮದುವೆ ಮಾಡ್ಕೊಂಡಿಲ್ವೇನ್ರಿ? ಮಾಡಿರಿ ಅಂದರು. ನಮ್ಮ ತಂದೆ ಅಷ್ಟು ಇಲ್ಲ, ಬ್ರಾಡ್ ಮೈಂಡ್.
ಓಪನ್ ಅಪ್ ಆಗಿ.
ಸರಿ, ಮದುವೆ ಆಯಿತು, ಎಲ್ಲ ಆಯಿತು. ಆಮೇಲೆ ನಿಧಾನಕ್ಕೆ ನಾಟಕಗಳನ್ನ ನೋಡೋದಕ್ಕೆ ಕರ್ಕೊಂಡೋದೆ.
ಅವರು ಏನು ಕೆಲಸ ಮಾಡ್ತೀರಿ, ಏನು ಓದಿದ್ರು ಸರ್?
ಅವಳು BA ಓದಿದ್ಲು. ಮತ್ತು ನಾಟಕಗಳೆಲ್ಲ ಅವರಿಗೆಲ್ಲ ಏನೂ ಗೊತ್ತಿಲ್ಲ ನಾಟಕ ಅನ್ನೋದು. ನಾನು ರವೀಂದ್ರ ಕಲಾಕ್ಷೇತ್ರಕ್ಕೆ ಕರ್ಕೊಂಡು ಹೋಗೋದು, ನಾಟಕಗಳನ್ನು ತೋರಿಸೋದು, ಪ್ರಾಕ್ಟೀಸ್ ಮಾಡೋದನ್ನು ನೋಡೋದು, ಹಾಗೆ ಮಾಡ್ತಾ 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 ಅವಳನ್ನು ಅಡಿಟ್ ಮಾಡೋಕ್ಕೆ ಶುರು ಮಾಡಿದೆ. ಲಾಸ್ಟಲ್ಲಿ ಅಡಿಟ್ ಆದಳು. ಅಡಿಟ್ ಆಗಿ ಹೀಗೆ ನಾವು ನಾಟಕ ರಿಹರ್ಸಲ್ ಮಾಡ್ತಾಯಿದ್ವಿ. ಅಭಿನಯ ರಂಗ ಅಂತ ಒಂದು ಬೆಮೆಲ್ ಬಸವರಾಜ್ ಅಂತಿದ್ರು. ಆಮೇಲೆ ರೇಖಾ ರಾವ್ ಅಂತ ಮರಾಠಿನಲ್ಲಿ ಸೂಪರ್ ಹೀರೋಯಿನ್ ಆದರು ಅವರು. ಇಲ್ಲಿ ಧರಣಿ ಮಂಡಲ ಮಧ್ಯದೊಳಗೆ she is one of the heroine. ಅವರು ನಾವೆಲ್ಲ ನಾಟಕಗಳು ಮಾಡ್ತಿದ್ವಿ. ಇವಳು ಬರೋಳು. ಒಂದು ಫೈನ್ ಡೇ ಯಾರೋ ಒಬ್ಬಳು ಲೇಡಿ ಆರ್ಟಿಸ್ಟ್ ಕೈ ಕೊಟ್ಟಳು. ಕೈ ಕೊಟ್ಟಾಗ ನಮ್ಮ ಬೆಮೆಲ್ ಬಸವರಾಜು ಎಲ್ಲ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ರು ಪ್ರಾಕ್ಟೀಸಲ್ಲಿ. ನಾಡಿದ್ದು ನಾಟಕ ಏನು ಮಾಡೋದು ಅಂತ ಗೊತ್ತಿಲ್ಲ. ಇವಳು ಬಂದವಳು, ಯಾಕೆ ಬಸವರಾಜ್ ಒಂಥರ ಇದ್ದೀರಾ ಎಲ್ಲ ಅಂದರು. ಇಲ್ಲಮ್ಮ, ಹಿಂಗೆ ಆಗ್ಬಿಟ್ಟಿದೆ ಗಾಯತ್ರಿ, ನೋಡಿ ಆ ಲೇಡಿ ಆರ್ಟಿಸ್ಟ್ ಕೈ ಕೊಟ್ಬಿಟ್ಟಿದ್ದಾಳೆ, ಲೇಡಿ ಆರ್ಟಿಸ್ಟ್ ಇಲ್ಲ, ಒದ್ದಾಡ್ತಾ ಇದ್ದೀವಿ. ಏ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ನಾನು ಮಾಡ್ತೀನಿ ಅಂದ್ಬಿಟ್ಲು.
ಯಾರು?
ನನ್ನ ಹೆಂಡತಿ.
ನೀವು ಅಲ್ಲಿವರೆಗೂ ಕರ್ಕೊಂಡೇ ಹೋಗ್ಬಿಡ್ತೀರ.
ಹಾಂ ಸರಿ, ರಿಹರ್ಸಲ್ ನೋಡ್ತಾ ಇದ್ಲಲ್ಲ, ಡೈಲಾಗೆಲ್ಲ ಇತ್ತು, ಹಾವ ಭಾವ ಸ್ವಲ್ಪ ಹೆಚ್ಚು ಕಡಿಮೆ ಇತ್ತು.
ಹಾಂ. ಹ್ಞೂ ಹ್ಞೂ
ಅದನ್ನು ಒಂದು ಎರಡು ರಿಹರ್ಸಲ್ ಕೊಟ್ಟಿದ್ದು ಅವಳ ಕೈಲಿ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಅಲ್ಲಿಂದ ರಂಗಭೂಮಿನಲ್ಲಿ ಬೆಳೆಯೋಕ್ಕೆ ಶುರು ಆದ್ಲು.
ಹ್ಞೂ.
ಆಮೇಲೆ ಅವಳೇ ಒಂದು ಸಮೂಹ ಅಂತ ಒಂದು ನಾಟಕದ ಒಂದು ಟ್ರೂಪ್ ಕಟ್ಟಿದ್ಲು.
ವಾವ್. ಹ್ಞೂ ಹ್ಞೂ
ಲೇಡೀಸ್ ಟ್ರೂಪು. ಥ್ರೂ ಔಟ್ ಇಂಡಿಯಾದಿಂದ ಎಲ್ಲೆಲ್ಲಿ ಕರ್ನಾಟಕದ ನಾಟಕದ ಟ್ರೂಪ್ಗಳಿದೆ, ಕನ್ನಡದ ಟ್ರೂಪ್ ಇದೆ, ಎಲ್ಲನೂ ಬೆಂಗಳೂರಿಗೆ ಕರೆಸಿ ಅವಳೊಂದು ಫೆಸ್ಟಿವಲ್ ಮಾಡೋಳು ಪ್ರತಿ ವರ್ಷ. ಆ ಲೆವೆಲಲ್ಲಿದ್ಲು.
ಹ್ಞೂ
ಆಮೇಲೆ ಶೀಸ್ ಅಟೆಂಡೆಡ್ 10 years, 10 ವರ್ಷ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಟೆಂಡ್ ಮಾಡೋದ್ಲು.
ಹ್ಞೂ. ಅವ್ರ ಟೀಮ್ ಮುಖಾಂತರ.
ಅಲ್ಲಲ್ಲ, ಅವಳ ಟೀಮಲ್ಲ, ಅವಳು ಇಂಡಿವಿಜುವಲ್ ಆಗಿ.
ಹಾಂ
ಯಾಕೆಂದರೆ ಅವಳೊಬ್ಳು ಡೈರೆಕ್ಟರ್ ಆಗಬೇಕು ಅನ್ನೋ ಒಂದು ಕಲ್ಪನೆ ಇತ್ತು ಅವಳ ತಲೆಯಲ್ಲಿ.
ಹ್ಞೂ
ಅವಳು ಬಾಂಬೆ, ಗೋವಾ, ಕಲ್ಕಟ್ಟ ಎಲ್ಲ ಫಿಲಮ್ ಫೆಸ್ಟಿವಲ್ಲು. ಆಮೇಲೆ she is one of the organiser for Indian film festival, children ಫೆಸ್ಟಿವಲ್ಗೆ is organiser ಆಗಿ ಇವಳು ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ಲು.
ಹ್ಞೂ.
ಆವಾಗ ಅಮೂಲ್ ಪಾಲೇಕರರು, ಚಿತ್ರ ಪಾಲೇಕರರು ಅವರೆಲ್ಲ ಇವ್ರಿಗೆ ಭಾಳ ಆತ್ಮೀಯರಾಗಿದ್ದರು.
ಹಾಂ ಹಾಂ. ಹ್ಞೂ
ಇಲ್ಲಿ ಕರ್ನಾಟಕ ಫಿಲ್ಮ್ ಚೇಂಬರಲ್ಲಿ ವರ್ಕ್ ಮಾಡ್ತಾಯಿದ್ಲು.
ಹ್ಞೂ.
ಚೇಂಬರ್ ವರ್ಕು ಅದು ಇದು ಮಾಡೋಳು ಒಂದಷ್ಟು. ಆವಾಗ ಲಕ್ಷ್ಮಣ್ ಅಂತ ನಮ್ಮ ಇವರಿದಲ್ಲ ಯಾರೋ ನಾಗಣ್ಣ, ಕುರುಕ್ಷೇತ್ರ ಡೈರೆಕ್ಟ್ರು, ಅವ್ರ ತಂದೆ ಹತ್ರ ಎಲ್ಲ ವರ್ಕ್ ಮಾಡಿದ್ಲು.
ಹಾಂ. ಕುರುಕ್ಷೇತ್ರ
ಹೀಗಾಗಿ ಡೈರೆಕ್ಷನ್ ಮಾಡಬೇಕು ಅನ್ನೋ ಒಂದು ಒಲವಿದ್ದು ಎಲ್ಲ ಆಗೋ ಟೈಮಿಗೆ ಕರೆಕ್ಟಾಗಿ ವಿಧಿ ಕರ್ಕೊಂಬಿಡ್ತು ಅವಳನ್ನ.
ಒಲವು ಇತ್ತು. ಎಷ್ಟು ವರ್ಷ ಏನಾಗಿತ್ತು ಸರ್?
ಅವರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು.
ಹಾಂ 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 ಹಾಂ.
ಒಂದು 3-4 ದಿವಸ ಹಾಸ್ಪಿಟ್ಲಲ್ಲಿದ್ಲು.
ಹಾಂ.
ಆಮೇಲೆ ಅವಳಿಗೆ ಉಸಿರಾಟದ ತೊಂದರೆ ಆಗಿ ಬದುಕಲಿಲ್ಲ ಅಷ್ಟೇ.
ಹ್ಞೂ. ಆಕಸ್ಮಿಕ
ಹೌದು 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 ಹೌದು. ಇಲ್ಲಾಂದಿದ್ರೆ ಇಷ್ಟೊತ್ತಿಗೊಂದು ಒಳ್ಳೆ ಡೈರೆಕ್ಟ್ರ್ ಆಗ್ತಾಯಿದ್ಲು ಅನಿಸುತ್ತೆ ನನಗೆ.
ಹ್ಞೂ ಹ್ಞೂ
ಇಲ್ಲ ಅಕಾಡೆಮಿ ಪ್ರೆಸಿಡೆಂಟ್ ಆಗಿರೋಳು, ಏನೋ ಒಂದು ನಾಟಕದ ಪ್ರೆಸಿಡೆಂಟು ಆಗಿರೋಳು.
ಹ್ಞೂ. ಎಷ್ಟು ವರ್ಷ ಆಯ್ತು ಸರ್ ಅವ್ರು ಹೋಗಿ?
ಹಾಗೆ ಆಗಲೇ ಒಂದು 20-21 ವರ್ಷ ಆ ಥರ ಆಯಿತು.
ಸಾಮಾನ್ಯವಾಗಿ ಮದುವೆ ಆದವಕ್ಕಿಂತ ಇಷ್ಟಪಟ್ಟು ಮದುವೆ ಆದವ್ರನ್ನ ಕಳ್ಕೊಂಡ್ರೆ ಆ ನೋವು ತಂದೆ ಆಗಿರಲಿ, ತಾತ ಆಗಿರಲಿ, ಮನುಷ್ಯ ಮನುಷ್ಯನೇ. ಅದು ಅವ್ರ ಜೀವನ ಎಂಥ ಮಕ್ಕಳೇ ಇರಲಿ, ಚೆನ್ನಾಗಿ ನೋಡ್ಕೊಳ್ಳೋ ಎಂಥ ಮಕ್ಕಳಿದ್ರು ಕೂಡ ತನ್ನ ಜೊತೆಗಿದ್ದಂಥ ಸಂಗಾತಿ ಇಲ್ಲ ಅಂದರೆ ಆಗೋ ನೋವಿದೆಯಲ್ಲ, ಅದು ಕಳ್ಕೊಂಡಿರೋರ್ಗೆ ಮಾತ್ರ ಗೊತ್ತು ಅಂತ ಕೇಳಿದ್ದೀನಿ.
ಹೌದು, ಯಾಕೆ ಅಂತ ಹೇಳಿದ್ರೆ ನಾನು ಹೇಳೋದು, ನಮಗೆ ಆ ಕಾಲದಲ್ಲಿ ಏನೂ ಇರಲಿಲ್ಲ. ನಮಗೆ ನಾವು ಮದುವೆ ಮಾಡಿಕೊಂಡಾಗ ಏನೂ ಇರಲಿಲ್ಲ, ಬಡತನ, ತುಂಬ ಬಡತನ.
ಏನು ಇಲ್ಲದೆ ಕಾಲದಲ್ಲಿ. ಹ್ಞೂ
ಆ ಬಡತನದಲ್ಲಿ ಸುಖ ಅನುಭವಿಸ್ತಾ ಇದ್ವಿ ನಾವು.
ಹ್ಞೂ
ಈಗ ಇದ್ದಿದ್ರೆ ಮಕ್ಕಳೆಲ್ಲ ಒಂದು ಲೆವೆಲಿಗೆ ಬಂದಿದ್ದಾರೆ, ಒಬ್ಬ ಹೀರೋ, ಒಬ್ಬ ವಿಲನ್ನು, ಎಲ್ಲ ಇದೆ.
ಈಗೆಲ್ಲವೂ ಇದೆ, ಖುಷಿಯಾಗಿರೋ ಟೈಮಲ್ಲಿ.
ಆದರೆ ಅವಳಿಲ್ಲ ಅಷ್ಟೆ. ಅದೊಂದು ನೋವು ಕೊರಗುತ್ತೆ ಒಂದೊಂದು ಸತಿ ನನ್ನ ಮನಸ್ಸಲ್ಲಿ.
ಹ್ಞೂ.
ಛೇ, ಇರಬೇಕಾಗಿತ್ತು, ಇವಾಗ ನೋಡಬೇಕಾಗಿತ್ತು, ಹೇಗಿದ್ದಾರೆ ಇವತ್ತು.
ಅವ್ರಿಗೆ ಕನಸಿತ್ತ ಸರ್ ಅವ್ರ ಮಕ್ಕಳನ್ನ ಸಿನಿಮಾ ಇಂಡಸ್ಟ್ರಿಗೆ ತರಬೇಕು ಅಂತ ಏನಾದ್ರು?
ಇಲ್ಲ, ಅವತ್ತಿನ ಇದರಲ್ಲಿ ಏನು ಎಲ್ಲ ಮಕ್ಕಳೆಲ್ಲ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಸರ್ ಅವಳು ಹೋದಾಗ.
ಮಕ್ಳಿಗೆ ಎಷ್ಟು ವರ್ಷ ಆಯ್ತು ಸರ್ ಅವಾಗ?
ಅವನು ದೊಡ್ಡವನು ಬಂದು SLC, ಚಿಕ್ಕವನು ಬಂದು 7ನೇ ಕ್ಲಾಸ್ ಏನಲ್ಲಮ್ಮ, 7ನೇ ಕ್ಲಾಸು 8ನೇ ಕ್ಲಾಸು ಏನೋ ಇರಬೇಕು.
ಅವಾಗಿಂದ ಮಕ್ಕಳನ್ನೆಲ್ಲ ನೋಡ್ಕೊಂಡಿದ್ದು?
ಆವಾಗಲಿಂದ ಮಕ್ಕಳನ್ನ ನೋಡ್ಕೊಂಡಿದ್ದು ಒಂದು ನಾನು ನೋಡಿಕೊಂಡೆ. ಆಮೇಲೆ ನಮ್ಮ ಹೆಂಡತಿ ಸೋದರತ್ತೆ ಅವರು ನೋಡಿಕೊಂಡ್ರು,
ಹ್ಞೂ. ಅವ್ರ ಹೆಸರು ಸರ್?
ಯಶೋಧಬಾಯಿ ಅಂತ ಅವರು.
ಯಶೋಧ.
ಅವತ್ತು ನನ್ನ ಹೆಂಡತಿ ಹಾಸ್ಪಿಟ್ಲಲ್ಲಿದ್ದಾಗ ಬಂದವರು, ಮತ್ತೆ ಅವ್ರ ಊರಿಗೆ ಹೋಗಲಿಲ್ಲ.
ಹ್ಞೂ. ಇಲ್ಲೇ
ಏನೋ ಊರಿಗೆ ಹೋಗ್ತಾರೆ ಬರ್ತಾರೆ, ಅವ್ರ ಮಕ್ಕಳನ್ನ ನೋಡ್ಕೊಂಬರ್ತಾರೆ ಹೋಗ್ತಾರೆ, ಬಟ್ ಇಲ್ಲೇ ಇರ್ತಾರೆ.
ಬಟ್ ಇಲ್ಲೇ ಹ್ಞೂ.
ಇಲ್ಲೇ ಇದ್ದು ನಮ್ಮನ್ನು ಇವತ್ತರೆಗೂ ಮಕ್ಕಳಿಗೆ ಮದುವೆ ಮಾಡಿದವರು ಅವರೇ, ನೋಡ್ಕೋತಾ ಇರೋರು ಅವರೇ.
ಹ್ಞೂ. ಒಂದು ರೀತಿ ಮನೆಯ ಬೆಂಬಲ ಅವರು ಅಂತ.
ಹೌದು ಹೌದು ಹೌದು, ಖಂಡಿತವಲ್ಲ ಖಂಡಿತವಲ್ಲ.
ನೀವು ಅದಕ್ಕೆ ಅವ್ರನ್ನ ಅವಾಗಿಂದ ಬಂದಾಗಿಂದ ತುಂಬ ಗೌರವಿಸ್ತಾ ಇದ್ದೀರಾ, ತುಂಬ ಇದು ಮಾಡ್ತಾ ಇದ್ದೀರಾ. ಈಗ ನಿಜವಾಗ್ಲೂ ಈಗ ಮಕ್ಕಳನ್ನ ನೋಡಿದಿದ್ರೆ ಆ ಜೀವ ಎಷ್ಟು ಖುಷಿ ಪಡ್ತಿತ್ತು, ಯಾಕಂದರೆ ಒಂದು ಚಿತ್ರ ರಿಲೀಸ್ ಮಾಡ್ತಾ ಇದ್ದೀರಾ ಅವ್ರಿಗೋಸ್ಕರ.
ತುಂಬ ಖುಷಿ ಪಟ್ಟಿರೋಳು.
ಹ್ಞೂ.
ಆಮೇಲೆ ಅವಳು ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ ಅನಿಸುತ್ತೆ ನನಗೆ.
ನಿಮ್ಮ ಜಾಗದಲ್ಲಿ ಅವರು ಡೈರೆಕ್ಷನ್ನೇ ಅವರೇ ಮಾಡ್ತಿದ್ರು ಏನೋ ಅನಿಸುತ್ತೆ.
ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾನು ಡೈರೆಕ್ಷನ್ ಮಾಡಬೇಕು ಅನ್ನೋ ಉದ್ದೇಶದವನು ಅಲ್ವೇ ಅಲ್ಲ, ನಾನು ಬರೀ ನಟನಾಗಿದ್ದವನು.
ಹ್ಞೂ. ಹ್ಞೂ.
ಯಾವಾಗ ನಾನೊಂದು ಸಿನಿಮಾ ಮಾಡಬೇಕು ಅಂದ್ಬಿಟ್ಟು ಒಂದಷ್ಟು ಜನ ನನ್ನ ಆತ್ಮೀಯರಿಗೆ ಹೇಳಿದೆ.
ಹ್ಞೂ.
ಎಷ್ಟೋ ಜನ ಡೈರೆಕ್ಟರ್ಗಳ ಕೆಲಸ ಇರಲಿಲ್ಲ, ನನಗೆ ಪರಿಚಯ ಇದ್ದವರು.
ಹ್ಞೂ. ಹ್ಞೂ.
ಪಾಪ ಕೆಲಸ ಇಲ್ವಲ್ಲ ಅಂತ ಕರೆದವ್ರನ್ನ ಅಡ್ವಾನ್ಸ್ ಕೊಟ್ಟು ಕಮಿಟ್ ಮಾಡಿದೆ.
ಹ್ಞೂ.
ಕಮಿಟ್ ಮಾಡಿದ್ರೆ ಅವರು ಹೆಗಲ ಮೇಲೆ ನನ್ನ ಮೇಲೆ ಸವಾರಿ ಮಾಡೋಕ್ಕೆ ಶುರು ಮಾಡಿದ್ರು ಹೊರತು ಕೆಲಸ ಮಾಡಲಿಲ್ಲ.
ಹಾಂ. ಓ, ಅನ್ಕೊಂಡೆ.
ಕೆಲಸ ಮಾಡಲಿಲ್ಲ. ಓಹೋ, ಭಾರ ಆಗ್ತಾಯಿದೆ ಕಣಯ್ಯ, ನನ್ನ ಕೈಲಿ ತಡೆಯೋಕ್ಕಾಗಲ್ಲ, ಇಳೀರಯ್ಯ ಅಂದರೂ ಇಳೀಲಿಲ್ಲ.
ಹ್ಞೂ.
ಆವಾಗ KV Raju ಡೈರೆಕ್ಟ್ರು ಅವ್ರು ಹೇಳಿದ್ರು, ನೀನೇ ಡೈರೆಕ್ಷನ್ ಮಾಡ್ಬೋದಲ್ಲ, ನಾಟಕ ಎಲ್ಲ ಮಾಡಿದೀಯಾ, ಇಷ್ಟೊಂದು ಅನುಭವ ಇದೆ, ಯಾಕೆ ನೀನೇ ಮಾಡ್ಬೋದು, ನೀನೇ ಮಾಡು ಅಂದರು.
ಹ್ಞೂ. ಇಷ್ಟು ವರ್ಷ ಅನುಭವ ಆಯ್ತು.
ಹುರಿದುಂಬಿಸಿದ್ರು.
KV director ಅವರು ಇಲ್ಲ, ನೀವು ಡೈರೆಕ್ಟ್ ಆಗಬೇಕು.
ಹ್ಞೂ, ಹೌದು ಹೌದು. ಆಮೇಲೆ ಡೈರೆಕ್ಷನ್ ಮಾಡಿದೆ. ಎಡಿಟಿಂಗ್ ಟೈಮಲ್ಲಿ ಬಂದರು, ನೋಡಿದ್ರು, ತುಂಬ ಚೆನ್ನಾಗಿ ಮಾಡಿದೆಯಲ್ಲ, ಸುಮ್ಮನೆ ಅವನು ಇವನು ಅಂತ ಓಡಾಡ್ತಾ ಇದೆಯಲ್ಲ ಅಂದರು.
ಹ್ಞೂ. ಹ್ಞೂ. ಒಂದು ಸಂದರ್ಭ.
ಈ ಥರ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಸಾಕಷ್ಟು ತೊಂದರೆಗಳಾಯಿತು.
ಹ್ಞೂ.
ಎಲ್ಲ ನಮ್ಮ ಹಿತೈಷಿಗಳು, ಗೆಳೆಯರು, ಆತ್ಮೀಯರು ಅಂತ ಯಾರ್ಯಾರು ಅನ್ಕೊಂಡಿದ್ದೆ ಎಷ್ಟೋ ಜನನ್ನ. ಆಮೇಲೆ ಗೊತ್ತಾಯಿತು ಮಂಡ್ರಗಪ್ಪೆ ಯಾವುದು, ಚೋಳು ಯಾವುದು, ಹಾವು ಯಾವುದು ಅಂತೆಲ್ಲ.
ಹ್ಞೂ.
ಫ್ಲಿಟ್ ತೊಗೊಂಡು ಹೊಡೆದೆ, ಎಲ್ಲ ಸತ್ತೋಯ್ತು.
ಹ್ಞೂ.
ಆರಾಮಾಗಿ ಶೂಟಿಂಗ್ ಮಾಡ್ಕೊಂಬಂದೆ.
ಅದೇ ಸರ್, ಜೊತೆಗಿದ್ದವರು ಏನಾದರೂ ಬೆಳೀತಾರೆ ಅಂದರೆ ಕೆಲವೇ ಕೆಲವು ಜನ ಅಷ್ಟೇ.
ಇಲ್ಲ, ಒಂದು 4 ಜನ ಆತ್ಮೀಯರು ಇವಾಗಲೂ ಒಂದು 2-3 ಜನ ಇದ್ದಾರೆ.
ಹ್ಞೂ
ನಾನು ಅವತ್ತು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ನನ್ನ ಜೊತೆ ಇದ್ದವರು ಇವತ್ತೂ ಇದ್ದಾರೆ.
ಹ್ಞೂ
ಇವತ್ತು ಅವರು ನನ್ನ ಕೆಲಸಗಳೆಲ್ಲ ಅವರೇ ಮಾಡ್ತಾರೆ. ಮೊನ್ನೆ UFA upload ಮಾಡೋದಕ್ಕೂ ನನ್ನ ಕೈಲಿ ಆಗಲಿಲ್ಲ ಹೋಗೋಕ್ಕೆ, ನನಗೆ ಹುಷಾರಿರಲಿಲ್ಲ.
ಹ್ಞೂ
ವಿಶ್ವನಾಥ್ ಅಂತ ಪ್ರೊಡ್ಯೂಸರು, ಅವರೇ ಹೋಗಿ ಮಡ್ರಾಸ್ ಹೋಗಿ ಎಲ್ಲ ಮಾಡ್ಕೊಂಬಂದರು.
ಹ್ಞೂ ಹ್ಞೂ
ಇನ್ನೊಬ್ಬ ಚಂದ್ರೇಶ್ ಅಂತ ಶೂಟಿಂಗ್ ಟೈಮಲ್ಲಿ ಬಂದು 3 ದಿವಸ ಒಂದು ಕೆಲಸ ಇದ್ದಿದ್ದು, ಇಡೀ ತಿಂಗಳು ನನಗೆ ಹೆಲ್ಪ್ ಮಾಡ್ಕೊಂಡಿದ್ದ.
ಹ್ಞೂ ಹ್ಞೂ
ಆ ಥರ ಆತ್ಮೀಯರು ಇದ್ದಾರೆ
ಹ್ಞೂ
ಇವತ್ತು. ಚಂದ್ರೇಶ್ ಅನ್ನೋ ಹುಡುಗ 1 ರೂಪಾಯಿ ನನ್ನ ಹತ್ರ ತೊಗೊಳ್ಳಿಲ್ಲ.
ಹ್ಞೂ
ಸ್ನೇಹಿತನಾಗಿ ಬಂದು ಒಂದು ತಿಂಗಳು ನನ್ನ ಜೊತೆ ಕೆಲಸ ಮಾಡಿದ್ರು.
ಹ್ಞೂ
ಎಲ್ಲ ಊಟ ತಿಂಡಿ ವ್ಯವಸ್ಥೆಯಿಂದ ಹಿಡಿದು ನೋಡ್ಕೊಳ್ಳೋನು ಎಲ್ಲ. ಈ ಥರನೂ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಲೋಕೋ ಭಿನ್ನ ರುಚಿ ಅಂತಾರಲ್ಲ, ಹಾಗೆ ಒಬ್ಬೊಬ್ಬರು ಒಂದೊಂಥರ.
ಹೌದು.
ಮಾತು ಹೇಳ್ತೀನಿ ಕೇಳಿ, ಕುದುರೆ ನಾನು ನೀರವರೆಗೂ ಕರ್ಕೊಂಡು ಹೋಗ್ಬೋದು, ನೀರು ಕುಡಿಯೋದು ಬಿಡೋದು ಅದರ ಹಣೆ ಬರ.
ಹ್ಞೂ ಹಾಂ ಹೌದು.
ಅದೇ ಥರ ನಾವು ಅವಳನ್ನ ಮಾರ್ಗದರ್ಶನ ತೋರಿಸ್ಬೋದು. ಏನು ರಂಗಭೂಮಿ ಹೀಗಿದೆ ಹೀಗಿದೆ ಬೇಡ ಅಂತ ಅಂದಿದ್ದವಳನ್ನ ರಂಗಭೂಮಿ ಹೀಗಿದೆ ಅನ್ನೋದನ್ನು ಕರ್ಕೊಂಡೋದು ನಾನು. ಆಮೇಲೆ ಅವಳಿಗೆ ಇಂಟ್ರೆಸ್ಟ್ ಇದ್ದು ಅವಳು ಬೆಳೆದಿದ್ದು ಹೊರತು ನಾನು ಬೆಳೆಸದೆ ನನ್ನಿಂದ ಬೆಳೆದೆ ಅಂದರೆ ಅದು ಮೂರ್ಖತನ ಆಗುತ್ತೆ, ಅದು ಸಾಧ್ಯನೇ ಇಲ್ಲ.
ಹ್ಞೂ ಅಂದರೆ ನೀವು ನಾಟಕ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೋಸ್ಕರ ನಾಟಕ ಸಿನಿಮಾನ ತೋರಿಸ್ತಿದ್ರಿ ಅಷ್ಟೇ ನಿಮಗೋಸ್ಕರ.
ಹೌದು, ನನ್ನನ್ನು ಬಿಡಲಿ ಅಂತ, ನಾನು ಹೋದ್ರೆ ಸಾಕು ಒಳಕ್ಕೆ ಅಂತ
ಹಾಂ, ಆದರೆ ನಿಮಗಿಂತ ಹೆಚ್ಚಾಗಿ ಅವರೇ ಅದಕ್ಕೆ ತೊಡಗಿಸ್ಕೊಂಡ್ರು ಅಂದರೆ ಪವರ್ ಆಫ್ the ಏನು.
ಅವಳೇ ತೊಡಗಿಸ್ಕೊಂಡ್ಲು. ಹೌದು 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 ಹೌದು, ಇಂಟ್ರೆಸ್ಟ್ ಅವಳಿಗೆ ಇಂಟ್ರೆಸ್ಟ್ ಬಂತು.
ಹ್ಞೂ ಅಷ್ಟು.
ಆಮೇಲೆ ನಾಟಕಗಳು ಡೈರೆಕ್ಟ್ ಮಾಡಿದ್ಲು, ಸಾಕಷ್ಟು ನಾಟಕಗಳು ಡೈರೆಕ್ಟ್ ಮಾಡಿದ್ಲು.
ಹ್ಞೂ ಸಿನಿಮಾ ರಂಗಭೂಮಿಗೆ ಅಷ್ಟು ಪವರ್ ಇದೆ ಅಂತೀರ?
ಹೌದು ಸರ್, ಸಿನಿಮಾ ಆಗಲಿ ರಂಗಭೂಮಿ ಆಗಲಿ ಜವಾಬ್ದಾರಿಯುತ ಒಂದು ಫೀಲ್ಡ್ ಅದು.
ಹ್ಞೂ
ನೀವು ಸಮಾಜನ ತಿದ್ದಬೋದು, ತಪ್ಪು ಒಪ್ಪುಗಳನ್ನು,
ಅದ್ರ ಮುಖಾಂತರ ಹೇಳ್ಬೋದು.
ತಪ್ಪು ಒಪ್ಪುಗಳನ್ನು ಏನಿದೆ ಅದನ್ನು ಹೀಗಿದೆ ಹೀಗಿದೆ, ಇದು ತಪ್ಪು ಇದು ಸರಿ ಅಂತ ಹೇಳೋಷ್ಟು ಜವಾಬ್ದಾರಿ ಇರೋದು ಸಿನಿಮಾ ಮಾಧ್ಯಮಕ್ಕೆ ಮತ್ತು ರಂಗಭೂಮಿಗೆ ಮಾತ್ರ.
ನಾವು ಡೈರೆಕ್ಟಾಗಿ ಹೇಳ್ತೀವಿ ಅಂದರೆ ಜನ ಅದನ್ನ ತಗೊಳ್ಳಲ್ಲ, ಕೇಳಲ್ಲ, ಬೇರೆ ರೀತಿಯೇ ಆಗುತ್ತೆ.
ಇಲ್ಲ ಕೇಳಲ್ಲ. ದೃಶ್ಯ ಮಾಧ್ಯಮದಿಂದ ಆಗಲಿ ಇನ್ನೊಂದಾಗಲಿ ನೀವು ಹೇಳಿದಾಗ ಕೇಳ್ತಾರೆ ಕೇಳ್ತಾರೆ.
ಹ್ಞೂ
ಅದು ಏನಂತ ಹೇಳಿದ್ರೆ ಜವಾಬ್ದಾರಿ ತುಂಬ ಇರೋದು ಅಂತ ಹೇಳಿದ್ರೆ ಸಿನಿಮಾದವ್ರಿಗೆ ಮತ್ತು ನಾಟಕದವ್ರಿಗೆ. ಸಮಾಜನ ತಿದ್ದೋ ಅಷ್ಟು ಶಕ್ತಿ ಇರೋದೇ ಅದೊಂದಕ್ಕೆ
ಹ್ಞೂ
ನನ್ನ ಪ್ರಕಾರ.
ಓಕೆ ಸರ್, ಇಷ್ಟೊತ್ತವರೆಗೂ ಕೂಡ ನಮ್ಮ ಈ ಒಂದು ಚಾನಲ್ಗೆ ತಮ್ಮ ಅಮೂಲ್ಯವಾದಂಥ ಸಮಯವನ್ನು, ತಾವು ಅನಾರೋಗ್ಯದಲ್ಲಿ ಇದ್ದರೂ ಕೂಡ ಇಷ್ಟು ಸ್ಪೋರ್ಟಿವಾಗಿ ಮಾತಾಡ್ತೀರಿ ಅಂದರೆ ಅದಕ್ಕೆ ಕಾರಣ ನಿಮ್ಮ ವಯಸ್ಸು, ನಿಮ್ಮ ಇದಲ್ಲ, ನಿಮ್ಮ ರಂಗಭೂಮಿ ಅನುಭವ.
<laughs> ಇಲ್ಲ, ಮಾತಾಡಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೇನೇ ಹುಷಾರಿರಲಿ ಇಲ್ಲದೇ ಇರಲಿ, ಇನ್ನೇನು ಉಸಿರು ಹೋಗುತ್ತೆ ಅಂದ್ರೂ ನಮಗೆ ಈ ನಟನೆ ಆಗಲಿ ಇನ್ನೊಂದಾಗಲಿ ರಂಗಭೂಮಿ ಅಂತ ಹೇಳಿದ ತಕ್ಷಣವೇ
ಹ್ಞೂ ಆ ವಿಚಾರಗಳು ಬಂದಾಗ
ಒಂಥರ ಹುರುಪು ಬರುತ್ತೆ, ಮಾತಾಡಬೇಕು ಅನಿಸುತ್ತೆ, ಮೈ ಮೇಲೆ ಒಂಥರ ದೇವ್ರು ಬಂದಾಗೆ.
ಮಾತಾಡ. ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದ್ರೆ, ನಾನು ಪ್ರಾಣ್ ಜೊತೆ ಆ್ಯಕ್ಟ್ ಮಾಡಿದೆ, ಹಿಂದಿ ಆ್ಯಕ್ಟ್ರು ಪ್ರಾಣ್ ಜೊತೆ.
ಹ್ಞೂ
KV Jayaram ಅವ್ರ ಪಿಕ್ಚರು, KV Raju ಅವ್ರ ಅಣ್ಣ ಡೈರೆಕ್ಟ್ರು.
ಹ್ಞೂ
ಹೌದು, ಅವರು ಲಿಟ್ರಲಿ ಒಂದು ದಿವಸ ಅವ್ರನ್ನ ಅಶೋಕ ಹೋಟ್ಲಿಂದ ಕರ್ಕೊಂಬರ್ಬೇಕಾಗಿತ್ತು, ನನ್ನನ್ನು ಕಾರಲ್ಲಿ ಕಳಿಸಿದ್ರು. ಪ್ರಾಣ್ ಅವ್ರಿಗೆ ಓಡಾಡೋಕ್ಕೆ ಆಗ್ತಾಯಿರಲಿಲ್ಲ, ಫುಲ್ ಗೂನು, ನಿಧಾನಕ್ಕೆ ಓಡಾಡ್ತಾಯಿದ್ರು. ಅಂಥ ವ್ಯಕ್ತಿ ಸೆಟ್ಟಿಗೆ ಬಂದ್ಬಿಟ್ಟು ಮೇಕಪ್ ಹಾಕಿ ಕೋಟ್ ಹಾಕ್ಕೊಂಡು ಸೂಟ್ ಗೀಟ್ ಹಾಕ್ಕೊಂಡು ನಿಂತ್ಕೊಂಡ್ರೆ 16 ವರ್ಷದ ಹುಡುಗನೂ ಏನೂ ಮಾಡೋಕ್ಕಾಗ್ತಿರಲ್ಲ, ಹಂಗೆ ಓಡಾಡೋರು.
ಹ್ಞೂ
ಅಂದರೆ ಆ ರಂಗಭೂಮಿಗಾಗಲಿ ಇದಕ್ಕಾಗಲಿ ಆ ಬಣ್ಣಕ್ಕೆ ಅಷ್ಟು ಶಕ್ತಿ ಇದೆ ಸರ್.
ಹ್ಞೂ
ಆ ಬಣ್ಣ ಬಳ್ಕೊಂಡಾಗ, ನಮ್ಮ ಮುಖದಲ್ಲಿ ಬಣ್ಣ ಇದ್ದಾಗ
ಅದು ತಾನಾಗೆ ಹೊರಹೊಮ್ಸುತ್ತೆ.
ಅದು ಆಟೋಮೆಟಿಕ್ಕಾಗಿ ಆ ಹುರುಪು ಬಂದೇ ಬರುತ್ತೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.